ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಮ್ಮ ಚಳ್ಳಕೆರೆಯ ಏನು ಮಾಜಿ ಸಚಿವರಾದಂಥ ತಿಪ್ಪೇಸ್ವಾಮಿಯವರ ಸುಪುತ್ರರು, ಯುವ ನಾಯಕರಾದಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಕೂಡ ನಾನು ಸ್ವಾಗತವನ್ನು, ಸಮುದಾಯದ ರಾಜ್ಯದ ಪ್ರಮುಖರಾದಂಥ ಅಂಕಲಪ್ಪ ಯಾದವ್ ಅವರು ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ನಮ್ಮ ಮಾಧುರ್ಯ ಗಿರೀಶ್ ಮತ್ತು ಸಂಪತ್ ಹಾಗೆ ಮಲ್ಲಿಕಾರ್ಜುನ್ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾ, ಶರಣಪ್ಪನವರು ಹಾಗೆ ವೇದಿಕೆ ಮೇಲೆ ಉಪಸ್ಥಿತ ನಮ್ಮ ಮೊಳಕಾಲ್ಮೂರಿನ ಚಂದ್ರಶೇಖರಯ್ಯನವರು ಹಾಗೆ ಬಿಜೆಪಿಯ ಅಧ್ಯಕ್ಷರುಗಳು ಮತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರುಗಳು ಕೂಡ ಆಗಮಿಸಿದ್ದಾರೆ. ನಿಮ್ಮೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಯಾವುದು ಸಮಾಜದ ಇದು ಚಿತ್ರದುರ್ಗ ಜಿಲ್ಲೆಯಲ್ಲ, ಇದು ನಮಗಿರ್ತಕ್ಕಂಥ ಸಂಬಂಧ, ವ್ಯವಹಾರ ಎಲ್ಲ ಎಲ್ಲ ರೀತಿಯಾದಂತಹ ಭವಿಷ್ಯದಲ್ಲಿ ಯುವ ನಾಯಕರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರನ್ನ ನಾವು ಮುಖ್ಯಮಂತ್ರಿ ಮಾಡ್ತೇವೆ ಅನ್ನುವಂಥ ಪಣವನ್ನು ಕಟ್ಟಿರ್ತಕ್ಕಂಥ ತಾವೆಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥ ಸಂದರ್ಭ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಮ್ಮ ಚಳ್ಳಕೆರೆಯ ಏನು ಮಾಜಿ ಸಚಿವರಾದಂಥ ತಿಪ್ಪೇಸ್ವಾಮಿಯವರ ಸುಪುತ್ರರು, ಯುವ ನಾಯಕರಾದಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಕೂಡ ನಾನು ಸ್ವಾಗತವನ್ನು, ಸಮುದಾಯದ ರಾಜ್ಯದ ಪ್ರಮುಖರಾದಂಥ ಅಂಕಲಪ್ಪ ಯಾದವ್ ಅವರು ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ನಮ್ಮ ಮಾಧುರ್ಯ ಗಿರೀಶ್ ಮತ್ತು ಸಂಪತ್ ಹಾಗೆ ಮಲ್ಲಿಕಾರ್ಜುನ್ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾ, ಶರಣಪ್ಪನವರು ಹಾಗೆ ವೇದಿಕೆ ಮೇಲೆ ಉಪಸ್ಥಿತ ನಮ್ಮ ಮೊಳಕಾಲ್ಮೂರಿನ ಚಂದ್ರಶೇಖರಯ್ಯನವರು ಹಾಗೆ ಬಿಜೆಪಿಯ ಅಧ್ಯಕ್ಷರುಗಳು ಮತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರುಗಳು ಕೂಡ ಆಗಮಿಸಿದ್ದಾರೆ. ನಿಮ್ಮೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಯಾವುದು ಸಮಾಜದ ಇದು ಚಿತ್ರದುರ್ಗ ಜಿಲ್ಲೆಯಲ್ಲ, ಇದು ನಮಗಿರ್ತಕ್ಕಂಥ ಸಂಬಂಧ, ವ್ಯವಹಾರ ಎಲ್ಲ ಎಲ್ಲ ರೀತಿಯಾದಂತಹ ಭವಿಷ್ಯದಲ್ಲಿ ಯುವ ನಾಯಕರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರನ್ನ ನಾವು ಮುಖ್ಯಮಂತ್ರಿ ಮಾಡ್ತೇವೆ ಅನ್ನುವಂಥ ಪಣವನ್ನು ಕಟ್ಟಿರ್ತಕ್ಕಂಥ ತಾವೆಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥ ಸಂದರ್ಭ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ನಾನು ಹೃದಯಪೂರ್ವಕ ಸ್ವಾಗತವನ್ನು.